ಏನು ಚಳಿಯಪ್ಪ ಅವು, ಏನು ಬೆಳಗ್ಗೆ ಇಷ್ಟೊಂದು ಚಳಿ ಹಿಡಿತಾ ಕೂತದಲ್ಲ.
ಓ, ಈ ಮುಂಡೆ ಮಗ ಇವತ್ತು ಆರ್ ಕಟ್ಟಕ್ಕಿಲ್ಲ ಕಂದ್ಬಿಡು. ಅಲಕಲ್ಲ ಇದಕ್ಲ ಇದಕ್ಕೆ ಹಿಂಗೆ ಬೆಂಕಿ ಕಾಯ್ತಾ ಕೂತಿದ್ದಿ?
ಯಾಕಾದ್ರೆ ಬೆಂಕಿಯ ಚಳಿಗೆ ಕಣವ.
ನಿನ್ ತಿಥಿ ಮಾಡ ಎದ್ದೋಗು, ಹಾರ್ ಕಟ್ಟು ಅಂತ ಹೇಳಿ ನಿನ್ಗೆ.
ಅಡುಗೆ ಮಾಡಿದ್ಯಾ? ಅಡುಗೆ ಮಾಡಿದ್ಯಾ ಹೇಳು.
ಹ್ಞೂ, ಮಾಡ್ತೀನಿ ಅಡುಗೆ. ಮನೇಲಿ ಇಬ್ಬರು ಸೊಸೆ ಇಟ್ಕೊಂಡು ನಾನು ಅಡುಗೆ ಮಾಡಬೇಡ್ದ? ಅಡುಗೆ ಮಾಡಿ ಇಕ್ಬೇಕು ಕಣಪ್ಪ. ಇದೇನಲ್ಲ ಹಿಂಗೆ ಬುದ್ಧಿ ಕಲ್ತಿದ್ದೀರಿ ನೀವು ನಿಮ್ಮ ಬಾಲಿ ಮುನ್ನಾಕ.
ಓ, ಹೋಗಿ ಹೇಳೋದು ನಿನ್ನ ಮಗನಿಗೆ. ಅವ್ನು ಮಾತ್ರ ಮನೆ ಕಬೇಕು, ಓ ನಾನು ಆರು ಕಟ್ಕೊ ಹೋಗ್ಬೇಕು, ನಾನು ಇರ್ತಿ ಬಟ್ಟೆ ಒಗ್ಯಕ್ಕೆ ಹೋಗ್ಬೇಕು, ಅವ್ನು ಇರ್ತಿ ಮನೆ ಕಬೇಕು, ಇಬ್ರು ಗಂಡು ಇರ್ತೀವಿ 12 ಗಂಟೆ ಗಂಟೆ ಮನೆ ಕಬೇಕು. ಅವ್ನು ಇರೇನೋ ನಾನು ಇರೇನೋ, ನೀನು ಈ ಬುದ್ಧಿ ಕಲಿಬೇಡ ನೀನು.
ಓ, ಇದೊಳೆ ಸರಿ ಕಣ ನಿಂದು. ಅವ್ರ ಮನೆ ಅವ್ರ ಅತ್ತೆ ಮನೆ ಬರ್ತದಕ್ಕಲ್ಲ, ಬೇಕಾದಂಗೆ ಮಾಡ್ಕೊಳ್ಳೋರು ಅತ್ತೆ. ಒಬ್ಳೆ ಮಗಳು ಇವತ್ತು ಹೋದ್ರು ರಾಜ್ನಾಗೆ ಇರ್ತಾನ ಅವನು, ನಿನ್ ತಿಕ್ಕನೆ ಅಳ್ಸ್ಕೊಳ್ಳೋದು. ಏನು ನಿಮ್ಮ ಅತ್ತೆ ಮನೇನು ಬತ್ಕಾಡಾರ ಬಾಳಾಡಾರ?
ಹೋಗವ, ಅಂಬ್ಲಿಯ ಗಂಜಿನ ಕುಡ್ಕೊಂಡು ಕಾಲ ಕಳಿತೀವಿ, ಒಳ್ಳೆ ಆಡ್ವೆ ನೀನು.
ನಾನು ಹೇಳ್ದಷ್ಟ ಮಾತು ಕೇಳಿ ಕೇಳ್ಕೊ ಮಗ ನೀನು, ಕೇಳೇ ಕೇಳಕ್ಕೆ ಹೇಳ. ಓಲ ಬಾಯಿ ಮುಚ್ಕೊಂಡು ಆರ್ ಕಟ್ಕೊಂಡು ಓಲ. ಅವಳು ಬರಕೆಲ್ಲ ಅಲ್ಲೇ ಕೆರೆ ಅದೇನು ಕುತ್ಕೊಂಡು ಅದೇನು ಬಿಸಾತೋಗಿದ್ದಾಳ ನೋಡಲ್ಲ ಹೋಗಿ. ಏನು ಕ್ಯಾರೆ ಬಟ್ಟೆ ಒಕ್ಕಳಕ್ಕೆ ನೀವು ಸರಿ ಏನಾರು ಮಾಡ್ಬಿಟ್ಟು ಅಡುಗೆ ಮಾಡಿ ಇಟ್ಬಿಟ್ಟು ಹೋಗಿ ಬಟ್ಟೆ ಒಗಿತಾನೆ ಬಿಟ್ಟು ಹೋಗಿ ಕೂತವಳೆ. ಮಾಡಿ ಮಡಗಿರ್ತಾರೆ ಇಲ್ಲಿ ಬಿಸಿಯ ಬಂದು ನುಂಗದ ಅನ್ಬಿಟ್ಟು ಹೋಗಿ ಬಂದು ಮಾಡಕ್ಕೆ ಹೇಳೋಳ್ನೆ. ಒಲೆ ಎದ್ದಿ.
ಈ ಮನೇಲಿ ನೆಮ್ಮದಿ ಅನ್ನೋದೇ ಇಲ್ಲ ಅಲ್ಲ. ಅವ್ನು ಮಾತ್ರ ಆರಾಮಾಗಿರ್ಬೇಕು. ನಾವು ನೋಡು ನಮ್ಮ ಪರಿಸ್ಥಿತಿ ನಮಗೂ ಚೆನ್ನಾಗಿರತ್ತಕ್ಕೆ ನೋಡ್ಬಿಟ್ಟೆ ಮಾಡಿವೆ.
ಅವನೇನೋ ನೋಡ್ಕೊಂಡ ದೊಡ್ಡ ಮನೆಯವಳನ್ನ ಹೆಂಗೋ ನೋಡ್ಕೊಂಡು ಪಟಾಯಿಸ್ಕೊಂಡ, ನೀನು ಪಟಾಯಿಸ್ಕೊಳ್ವೆ ಅವಳನ್ನ ನೋಡ್ಕೊಂಡು ಬೇಡ ಅಂತ ಅಂದಿದ್ನ.
ಹ್ಞೂ, ಅಲ್ಲೇ ತಪ್ಪು ಮಾಡಿದ್ದು. ನಮ್ಮ ಅವ್ವ ನೋಡಿರ್ತಾವ ಆಗದ ಅನ್ಕೊಂಡಲ್ಲ, ಅದೇ ತಪ್ಪಾಗಿದ್ಕಂದು ಬಿಡು ನಾನು.
ಈಗ ಎದ್ದೋಗು ನೀನು, ಪುರಾಣ ಆಡ್ಬೇಡ ನೀನು. ಒಲೆ ಎದ್ದಿ.
ಹೋಯ್ತೀನಿ ಹೋಗವ ಹೋಗು. ಇಷ್ಟೊತ್ತಾಗದೆ ಇನ್ಯಾವಾಗ ಇಟ್ಟು ಮಾಡಿ ತಂದು ಕೊಟ್ಟಿರೋ ಕಣೆ ನೆಟ್ ನೆಟ್ಗೆ ಗೋವಿಂದ ಕತೆ. ಆರ್ ಕಟ್ಕೊಂಡು ಹೋಗಾಗ ಊಟನೂ ಇಲ್ಲ ಅಂದ್ರೆ ಹೆಂಗೆ?
ಓಲ ಎದ್ದಿ ಮರೆಯ, ಓಲ ಒಂದು ಅರ್ಧ ಗಂಟೆಗೆ ಮಾಡ್ತಾಳೆ ಒಬ್ಬರನ್ನೇ ಹೋಗ್ಬೇಕಂತ ಮನೆಗೇನು ತೊಡಗಲಿಗೆ ಎಲ್ಲೋ ಮನೆಗೆ ನಿಕ್ಕಬಿಟ್ಟಾಳೆ ಕಲ್ಲ, ಎಲ್ಲ ಬಟ್ಟೆ ಒಗೆದ್ಬಿಟ್ಟು ನನ್ಗೆ ಗೊತ್ತೋಳ್ ಬುದ್ಧಿ.
ಸರಿ ಆಯ್ತು, ಹೇಳ್ತೀನಿ ಬಿಡು. ಬರೋದ್ಕೇನಾರು ಕಾಲ ಗಿರ ಆಡ್ಸ್ಕೊತಾರು.
ಓಲ ಅವ್ನ ಕತೆ ಹೇಳ್ಬಿಟ್ಟಲ್ಲ ನೀನು, ಆಡ್ಸ್ಕತೀನಿ ಕಾರ್ವ ನೋಡಿ ಎಷ್ಟು ಮಟ್ಕದೆ ಅಂತ, ಎಷ್ಟು ಮಟ್ಟ ದಿಮಾಕ್ ಕಲ್ತಿದ್ದೀನಿ ನೀನು ಅಂತ ನನಗೆ ಹೇಳಂಗಾಗ್ಬಿಟ್ಟ. ಎಷ್ಟು ಮಟ್ಕ ಆಗ್ಬಿಟ್ಟೆ ನೋಡಿ, ನನಗೆ ಹೇಳಂಗೆ ಬುದ್ಧಿಯ.
ಆಯ್ತು ಹೋಗವ ಹೋಗವ, ಅದು ಎಷ್ಟು ಮಾತಾಡಿಯ ನೀನು?
ಶಿವ.
ಓ, ಇನ್ನೂ ಆಗಿತಾನೆ ಕೂತಿದ್ದಿಲ್ಲ?
ಏನು?
ಹೋಗಿ ಮನೆಗೆ, ಇದೇನು ಮಾಡ್ತಿದ್ದೀರಿ?
ವಾ, ಇಲ್ಲಿ ಏನ್ ಮಾಡ್ತೀನಿ ಕಣ್ಕಂತೆ ಅಲ್ವಾ?
ಲೇ, ಆರ್ ಕಟ್ಕೊ ಹೋಯ್ತಾನೆ ಅಡುಗೆ ಮಾಡ್ಕೊಂಡು ಹೊಲ ತಕ ಬೈಲಿ. ಹೋಗು, ಹೊಲನಾರು ಉಳ್ತಿ ಇರ್ತೀನಿ.
ಉಳಗು ಬೇಡ ಅಂತ ಅಂದ್ನ. ಮನೇಲಿ ಮಾಡಿದ್ರೆ ಕಿಲು ಇಟ್ಟ ತತ್ತರ ಹೋಗು, ನಿಮ್ಮ ಅವನ್ಕ ಕೊಟ್ಟು ಕಳಿಸ್ತೀನಿ ಆಯ್ಕಿಲ್ಲ ಕಣ. 5 ಗಂಟೆ ಹತ್ರಗೆ ಎದ್ದು ಬಂದಿದ್ದು ಬಟ್ಟೆ ಒಗ್ಯಾಕೆ. ಒಂದ್ ಏರ್ ಬಟ್ಟೆ ಇದೆ, ನಾನು ಅಗ್ದಿ ಒಗ್ದಿ ಇಲ್ಲೇ ಒಣಗಾಕಿನಿ ಕಟ್ಬಿಟ್ಟು ಎಲ್ಲಾನು ಒಣಗಿದ್ಮೇಲೆ ಮಡ್ಚ್ಕೊಂಡ್ ತಗೋಬತ್ತೀನಿ.
ಹೋಗ್ರ ದರ್ದ್ರ ಬಟ್ಟೆ ತವ, ನಿಮ್ಮ ಕುಟೆಲ್ಲ ಯಾರು ಮಾತಾಡಾರು? ಇನ್ನೂ ಒಲೆ ಕಸಿಲ್ಲ ಏನಿಲ್ಲ ಅಲ್ಲಿ ಮನೇಲಿ. ವಾಶ ಹೊತ್ತಿಗೆ ತಂದ್ಬಿಟ್ಟಾಳೆ, ಆಮೇಲೆ ಬಂದು ಹಾಗೆ ಕಾಯ್ತಿಸಿಲ್ವಾ? ಅದೇನು ಬುದ್ಧಿ ಕಲ್ತಿದ್ದೀರ ಕಣೆ ತಗೆ, ಗೇನರ್ ಬುದ್ಧಿಯಾ?
ಆ ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೆ. ಅವಳು ಇತ್ತಿತ್ತಿಲ್ವಾ ನಿಮ್ಮತ್ಕೆ ಮಾಡೋಳ, ಅವಳಿಗೇನು ಕೈ ಕಲ್ಸೋದೋಗಿದ್ದಾವ? ಏನಾಗಿದೆ ಅವಳಿಗೆ?
ಎದ್ದಳ ಅವಳು ಶ್ರೀಮತ್ತೆ ದಿಮಾಗ್ ಬಟ್ಟಿ ನನಗೆ ಇಂತಿರ್ಗ ಬೋಗ್ಳಕ್ ಬರ್ತಾಳೆ ಅವಳು. ಅವ್ನ ಮಗನ ಬಿಡಿ ಅವಳನ್ನ. ಏ ಇರ್ಲಿ ಸುಮ್ಕಿರೋ, ಅವ್ನ ಹಬ್ಬ ತಮ್ಮ ಒಬ್ಬ ಮದುವೆ ಅಲ್ಲಿ ಆಮೇಲಿಂದ ಇರೋದು. ಏನಮ್ಮ ಅವನಿಗೆ ಬುದ್ಧಿ ಇದ್ರೆ ಆಗೋದು ಸುಮ್ಕಿರು.
ಅಲ್ಲ, ಅವಳು ಮಾತ್ರ MLA ಮಗಳ್ ನಂಗೆ, DC ಮಗಳ್ ನಂಗೆ ಮನೆ ಕಳೋದು. ನಾನು ಮನೆ ಕೆಲಸ ಮಾಡೋದು, ಒಂದ್ ಈಚೆ ಕಡಿ ತೆಗ್ದೆ ಆಚೆ ಕಡಿಗೆ ಮಡಗಕ್ಕಿಲ್ಲ.
ಮುಂಡೆ ಮಗನೇ, ಭಾಗ ಇಸ್ಕೊ ಭಾಗ ಇಸ್ಕೊ, ನಮ್ಮ ಪಡಗ್ ನಾವು ಏನೋ ಕೂಲಿ ನಾಲಿ ಮಾಡ್ಕೊಂಡಿರೋದ ಅಂದ್ರೆ ಹೇಳಿದ ಮಾತು ಕೇಳಕ್ಕಿಲ್ಲ ನೀನು. ನಾನು ಸಾಯಿಸ್ಬೇಕು ಅಂತ ಮಾಡ್ಕೊಂಡಿದ್ದೀಯ ನೀನು. ನಿನ್ ತಮ್ಮನ ಮದ್ವೆ ಆಗಕ್ ನಾನು ನಿಗದ್ಕತೀನಿ ಕಣ್, ಹೋಗು. ನಿಮ್ಮ ಮನೆ ಕೆಲಸ ಮಾಡಿ ಮಾಡಿ.
ಇನ್ನೇನು ಮಾಡಿ? ಅವನ ಹಬ್ಬ ಮದುವೆ ಆಗ್ಬಿಡ್ಲಿ ಸುಮ್ಕಿರು. ಏನು ಮಾಡಿದ್ರು ಭಾಗ ಕೊಡಕ್ಕಿಲ್ಲ ಅಂತ ಕೂತಾಳಲ್ಲ, ಇನ್ನೇನು ಮಾಡಿ?
ನನ್ನ ಮಗಿನ ಕರ್ಕ ಬರಕ್ಕಿಲ್ಲ ಬೇಸಿಗೆ ರಜಕ್ಕೆ. ಬನ್ನಿ ಹೋಗ್ಬಿಟ್ಟು ಇದ್ಬಿಟ್ಟು ಕರ್ಕ ಬರೋದಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ.
ಓ, ಇಲ್ಲಿ ಮಾಡೋ ಕೆಲಸ ಬಿಟ್ಟು ಅದೇನೋ ಅಂತಿದ್ರಂತೆ. ನಿಂದೊಳೆ ಸರಿ, ನಿಮ್ಮ ಅವನೇ ಬರೀ ಕೇಳಿ ಕರ್ಕೊಂಡು.
ಯಾರ ಕೈಲಿ ಹೇಳ್ ಕಳ್ಸಾನೆ? ಕಾನ್ಸಲ್ ಹೋಗಿ ಹೇಳ್ಬಿಟ್ಟು ಬರೋಣ.
ನೀವು ಯಾರ ಕೈಲಾರು ಹೇಳ್ ಕಳಿಸ್ತೀನಿ ಕರ್ಕ ಬನ್ನಿ ಅಂದ್ಬಿಟ್ಟು ನೀನು ಜಾಸ್ತಿ ತಲೆ ತಿನ್ಬೇಡ ನೀನು. ಬೆಳಗ್ಗೆನೆ ಅವ್ನ ಕೈಲಿ ಬಯಸ್ಕೊಂಡಿನಿ, ಆಮೇಲೆ ನಮ್ಮ ಬಡ್ಡಿ ಕೈಲಿ ಜಗಳಾಡ್ಕೊ ಬಂದೀನಿ. ಸುಮ್ಮನೆ ನೀನು ಜಾಸ್ತಿ ಮಾತಾಡ ನೀನು. ನನಗೆ ಹುಚ್ಚು ಬಂದ್ಬಿಟ್ಟು ನನಗೆ. ಅವಳು ಕುಟ ಆಡಿ ಆಡಿ ಅವ್ನ ಕುಟೆ ಸಾಕದಂಗಾಗದೆ. ಆ ಬಡಿಯದ ನೋಡಿದ್ರೆ ನಮ್ಮ ಅಣ್ಣ ಬಡಿಯದ ಮನೆ ಕಳೋದು, ನಾವಿಲ್ಲಿ ಕೆಲಸ ಮಾಡೋದು ನೋಡಿ ಎಷ್ಟು ಮಟ್ಕದೆ ಅಂದ್ಬಿಟ್ಟು ದಿಮಾಕು.
ನಿಮ್ಮ ಅವ್ವ ನಿನ್ನ ಎತ್ತಿಲಕ್ಕದ್ ಮುಳುಕ್ ಹಾಕ್ಬಿಟ್ಟವಳೆ. ಎಲ್ಲ ಯಾರ್ತವೋ ಮೋನ್ ಮರ ಸಿಟ್ ಕೊಟ್ಬಿಟ್ಟು ಇಸ್ಕೊಂಡವಳೆ ಕಂತೆ, ನಂಗೆ ಗೊತ್ತಿಲ್ವಾ? ಯಾವಾಗ ನಿನ್ ಪುಟೆ ನಿನ್ನೇನು ಆಸೆ ಮಾಡಲ್ಲ ಅವಳು. ತಾನ ಅವನು ಮಾತ್ರವ ಮನೆ ಕಂಡ್ರು ಆನಕ್ಕಿಲ್ಲ ಓನಕ್ಕಿಲ್ಲ. ಅದೊಂದು ನೆವೆ ಅನ್ಕೊಂಡು ಅವ್ರ ಅಪ್ಪನ ಮನೆ ಶ್ರೀಮಂತರು ಶ್ರೀಮಂತರು ಅನ್ಕೊಂಡು ತಿಂದಿದ್ ನೀರು ಅಲ್ಲಾಡ್ದಂಗ ಅವನೇ. ನೀನು ಜೀತಾಳ್ನಂಗೆ ಕೆಲಸ ಮಾಡು, ನಾನು ಜೀತಾಳ್ನಂಗೆ ಕೆಲಸ ಮಾಡ್ತೀನಿ. ಅದೇನು ಬಣ್ಣ ಬುದ್ಧಿ ಕಲ್ತಿದಾರೋ ಬಣ್ಣ ಜನ್ಮವೋ ಕಾಣೆ. ಬಣ್ಣ ಮುಂಡೆವ್ರಂಗೆ ಗಣ್ಣು ಇರ್ತು ದಿಮಾಕ್ ಕರ್ಕೊಂಡು ಮಾಡಿದ್ನು ಯಾವ ತಿನ್ನಕ್ಕಿಲ್ಲ, ಅದು ಸರಿಲ್ಲ ಇದು ಸರಿಲ್ಲ ಅಂತ ಬೊಗಳ್ತಾಳಲ್ಲ ಅವಳು. ಅವಳಿಗೆ ಯಾಕೆ ನಾನು ಮಾಡ್ಕೊಡನೆ? ಮೊದಲು ಬಾ ಬಾ ಇಸ್ಕೋ ಬಾಗವ, ನಾನು ಇರಕ್ಕಿಲ್ಲ ಕತೆ.
ಮವ್ವನ್ ಬಡಿ ಒದ್ರೆ ಹೆಂಗೆ ಹೊಲ್ತೀನಿ ಗೊತ್ತಿಲ್ಲ, ನೀರೊಳಗೆ ಬಿದ್ದೋಗ್ಬಿಡ್ಬೇಕು ಹಂಗೆ ಹೊಲ್ತೀನಿ ನಿಮ್ಮ ಅವ್ವನ್. ನನಗೆ ಹೊಟ್ಟೆ ಅಷ್ಟು ಸುಸ್ತಾಯ್ತಾ ಕೂತದೆ, ಇನ್ನೂ ಹೊಲ ಗೊತ್ತಿಲ್ವಲ್ಲಪ್ಪ ಅಂತ ನಾನು ಸಾಯ್ತಾ ಕುಂತೀನಿ. ಹೋಗು, ವಾತಾರ್ಲೆ ಬಂದವಳೆ ಇನ್ನೂ ಇಲ್ಲೇ ಅಲ್ಲಿ ಆಡ್ಕೊಂಡು ನಿಂತವಳೆ.
ಓ ಸುದ್ದಿಗೆ ಸುದ್ದಿ ಮಾತಾಡಬೇಡ ನೀನು. ಯಾಕೆ ನಮ್ಮ ಸುದ್ದಿಗೆ ಬಂದಿಯೇ?
ನೀನು ಸಾವುಕಾರಿ ಮನೆ ಅವಳಾಗಿದ್ರೆ ನೀನು ಆರಾಮಾಗಿರ್ಬೋದಾಗಿತ್ತು. ತಿರ್ಕೆಗಳ ಮನೇಲಿ ಹುಟ್ಟಿರ್ತಾನೆ ನಿನ್ನ ಪಾಡು ಹಿಂಗಾಗಿರೋದು, ನೀನು ಕಟ್ಕೊಂಡಿರೋದು ನನ್ನ ಪಾಡು ಹಿಂಗಾಗಿರೋದು. ನೀನು ನಮ್ಮ ಅತ್ತಿಗೆ ಒಳ್ಳೆ ಶ್ರೀಮಂತರನೇ ಆಗಿದ್ರೆ ಈಗ ಹೆಂಗೆ ನೆಮ್ಮದಿಯಾಗಿರ್ಬೋದಾಯ್ತು ನಾವು.
ಓ ಪರವಾಗಿಲ್ಲ, ನೀನುವೇ ಕಟ್ಕೊಳ್ಳಿ ಶ್ರೀಮಂತ ಹೇಳಿ ನನ್ನ ತೊಳ್ತಕ್ಕೆ ಯಾಕೆ ಬಂದು ತಿರ್ಕೆತಕ್ಕೆ?
ಈಗ ಜಾಸ್ತಿ ಮಾತಾಡ್ಬೇಡ ನೀನು, ಹೋಗು ಬಿರ್ಬಿರ್ರಿ ಮನೆ ತಕ ಹೋಗು. ಹೋಗೋದೇನೋ ಹೇಳ್ತಾಳೆ, ಅದೇನು ಸಾರು ಮಾಡಬೇಕು, ಅದೇನು ಸಾಮಾನು ಗಿಮಾನ್ ಬಿರ್ಬಿರ್ ನಿಸ್ಕೊಂಡು ಮಾಡೋ ಅಡುಗೆ.
ಹ್ಞೂ, ಅವಳು ಮುಂದ್ಗಡೆ ಬೇರೆ ನಿಂತ್ಕೋಬೇಕು ಮರ ಹಿಡ್ಕೊಂಡು ನಿಮ್ಮ ಅವ್ವನ ಮುಂದ್ಗಡೆ. ಖಾರ ಪುಡಿ ಈರುಳ್ಳಿ ಅದು ಇದು ಇಸ್ಕೊಳಕ್ಕೆ ನನಗೆ ನಿಮ್ದು ಏನದಿಲ್ಲ ಕತ್ ಹೋಗು, ನೀನು ಕಟ್ಕೊಂತಾವೆ. ನಾನು ಬರೀ ಇದೇ ಒಂದು ಗೋಳಾಗೋಯ್ತು ನನಗೆ. 4 ದಿವಸ ಹೋಗಿ ನಿಮ್ದೇ ಅಪ್ಪನ ಮನೆಲ್ಲಾರು ಇದ್ಬಿಟ್ಟು ಬರೋದಂದ್ರೆ ಒಂದೇನು ಕಳ್ಸ್ಕೊಡಕ್ಕೂ ಇಲ್ಲ. ಇಲ್ಲಿ ಜೀತ ಮಾಡ್ಕಡೆ ಇರ್ಬೇಕು ನಾನು ಸಾಯ ಗಂಟ್ಲುವೆ. ಅದು ಯಾವಾಗ ತಪ್ಪೋದು ನಮಗೆ?
ಈಗ ಹೋಗಮ್ಮಿ, ಈಗ ಜಾಸ್ತಿ ಮಾತಾಡ್ಬೇಡ ನೀನು, ಮನೆಗೆ ಹೋಗಮ್ಮಿ.
ಹೋಯ್ತೀನಿ ಹೋಗಿ, ಆಗದೆ ಏನಂತ ತಕ ಹೋಯ್ತೀನಿ ಕತೆ.
ಬಿರ್ಬಿರ್ ಹಿಟ್ಟು ಮಾಡ್ಕೊ ಹೊಲ್ತಕ್ ತಗಬಾ.
ತತ್ತೀನಿ ಹೋಗಿ. ನಮ್ಗಿನ್ನೇನು ಇದೇ ಒಂದು ಗೋಳಾಗೋಯ್ತು ಕತೆ. ಮನೆಗೆ ಸೇರುತ್ತವೆ ನಮ್ಮ ನೆಮ್ಮದಿ ಅನ್ನೋದಿಲ್ಲ ಕತೆ ನನಗೆ. ನೆಮ್ಮದಿ ತಂದಿದ್ದ ನಾನು.
ಓ, ಏನು ಕೊಟ್ಟು ಕಟ್ಟೆ ಆಗ್ತಿಕತ್ ಬಮ್ಮಿ.
ನಿಮ್ಮ ಊಟ ಬೇರೆ ಈಗ ಹೋಗಿ ಅಲ್ಲಿ ತೆಗಿಸ್ಕೋಬೇಕು, ಇಷ್ಟೊತ್ತಾಗದೆ ಆಲೆಯ. ಸೂರ್ಯ ಹೋಗಿ ನೆತ್ತಿ ಮೇಲೆ ಕೂತಾನೆ. ಈಗ ಹೋಗಿ ಅಲ್ತಕ್ಕೆ ಸಾಮಾನು ಇಸ್ಕೊಂಡು ಹೋಗಿ ಮಾಡೋದಕ್ಕೆ ನಮ್ಮ ಜೀವ ಹೋಯ್ತದೆ. ಉಣ್ಣೋದು ಯಾವಾಗ, ತಿನ್ನೋದು ಯಾವಾಗ? ಅಯ್ಯೋ ಸಾಕು ಹೋಗಪ್ಪ, ನೀನು ಕಟ್ಕೊಂತಾವೆ, ನಾನು ಬರೀ ಇದೇ ಒಂದು ಗೋಳಾಗೋಗದೆ.
ಓ, ಏನು ಹೊಸಿ ಕಡಿತೀಯ ನೀನು? ಎದುರು ಮನೆ ಕಾವಲ್ಸಕ ನೋಡು, ಎದ್ದು 8 ಗಂಟೆ ಅಡುಗೆ ಮಾಡ್ಕೊ ಹೊಲ್ತಕ್ಕೆ ಹೋಗಿ ಸಣ್ಣ ಮುಟುವೆ ಹೊಲ್ತಕ್ಕೆ ಕೇಮೆ ಮಾಡ್ಬಿಟ್ಟು ಬರ್ತದೆ. ನೀನು ಮನೇಲಿ ಇಟ್ಟು ಮಾಡ್ಕೊಂಡಿದ್ದಕ್ಕೆ ಸಂಕಟ.
ಓಹೋ ಹೋ, ನೀವು ತಾನೇ ಮನೇಲಿ ಏನಾದ್ರು ಕೇವೆ ಇದ್ದದ್ ನನಗೆ ಕುಂತಿರ್ತೀನಿ ಎಷ್ಟೊತ್ನಲ್ವೇ. ಮೂರೊತ್ತುವೆ ನಿಮ್ಗೆ ಇಟ್ಟು ಬೇಯಿಸೋದೇ ಆಯ್ತದೆ. ಅವಳು MLA ಮಗಳು ನಂಗೆ, DC ಮಗಳು ನಂಗೆ ಯಾವ ಥರ ದಿಮಾಕ್ ತೋರ್ತಾಳೆ ನಿಂಗೇನು ಗೊತ್ತು? ಅವಳ ಕೈಲೆಲ್ಲ ಅನ್ಸ್ಕೊಬಾರ್ದು, ಮತ್ತೆ ಅನ್ಸ್ಕೋಬೇಕು ನಾನು.
ನಿಮ್ಮ ಅಪ್ಪನ ಹಟ್ಟಿಲ್ ಕೊಟ್ಟಿದ್ರು ನೀನು ಹಂಗೆ ಇರ್ಬೋದಾಗಿತ್ತು. ಈಗ ಹೋಗಿ ಈಗ ಇಸ್ಕೊಬರೋ ಮತ್ತೆ ಇಸ್ಕೊಬರೋ ಗೊತ್ತಿ ದುಡ್ಡ ಕೊಟ್ಟು ಹಾಕೈತದ ಅವನಿಗೆ. ಯಾರು ಆಳ್ನ ಇರ್ಸ್ ಮಾಡ್ಲಂತೆ, ಯಾರು ಆಳ್ನ ಇರ್ಸಕೈತದ ಹೋಗವ ಮಾರಾಣಿಂಗ್ ಇರುವೆ ನೀನು, ಹೋಗಿ ಇಸ್ಕೊಬರ ನಿಮ್ಮ ಅಪ್ಪನ ಮನೆ.
ಆಯ್ತೀನಿ, ಅವ್ರಿಗೆ ತಿನ್ನಕ್ಕಿಟ್ಟಿಲ್ಲ, ನನ್ಗೇನ್ ಕೊಟ್ಟಾರ ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ಈಗ ಮುಚ್ಕೊಂಡು ಹೊಲ್ತಕ್ಕೆ ಅಡುಗೆ ಮಾಡ್ಕೊತಾಗವ ಹಿಡಿ ಬಾ ಬಾ.
ತೋರ್ಸ್ಬಿಟ್ಟು ಹೊಡ್ಕೊಂಡು ಹೋಗಿರಿ.
ಕುಡ್ದೋ ಕುಡ್ದೋ ಮನೆ ತಾವು ತೊಟ್ಟಿಲಿ ಗೊತ್ತು ನೀರಿತ್ತಲ್ಲ, ಅವ್ ಕುಡ್ದೋಕತ್ತೆ ಹೋಗು, ಬಿರ್ಬಿರ್ನೆ ಮಾಡ್ಕೊಬರೋಗು.
ಹ್ಮ್, ಮಾಡ್ಕೊಬರ್ತೀನಿ ಹೋಗಿ. ಉಫ್, ಉಫ್, ಉಫ್. ಶಿವ, ಏನಿದು ಒಲೆನೂ ಕತ್ತಕ್ಕಿಲ್ಲ ತಗೆ. ಅಯ್ಯಪ್ಪ, ಅಚ್ಚುಕಟ್ಟಾಗಿರೋ ಸೌದೆ ತಂದು ಕೊಡಕ್ಕಿಲ್ಲ, ಗೊಬ್ಬರ ಗ್ಯಾಸ್ ಅದೇ ಮನೇಲಿ, ಒಂಚೂರು ಅಡುಗೆ ಮಾಡ್ಕೊಳಕ್ಕೂ ಸಹ ಕೊಡಕ್ಕಿಲ್ಲ ತಗೆ. ಏನು ತಗೇನು ಏನು ಕಾಸು ಕೊಟ್ಟು ತುಂಬಿಸ್ಬೇಕೇನೋ ಗ್ಯಾಸ, ಗೊಬ್ಬರ ಗ್ಯಾಸ್ ಇದ್ದಾರು ಮಾಡಕ್ ಕೊಡಕ್ಕಿಲ್ವಲ್ಲ. ಏನು ಕೊಂಡ್ಬರ್ದಿ ಆರೆ ಇಟ್ಟೊತ್ತ ಆಗದೆ ಇನ್ನು ಈ ಉರುಪ್ತಾ ಕೂತಿದಿ ನೋಡು. ಯಾವಾಗ ಊಟ ಕೊಡೋದು ನೀನು? ಇಟ್ಕೊಡೋದು ಯಾವಾಗವ? ಹಿಂಗಾದ್ರೆ ಓದಿ ಚಂದಲ್ಲ ಬಾಡ ಬುಲ್ಗರಿತೀರಿ. ಮಾಡ್ತೇನೆ ಕಣತೆ, ಇಲ್ವಾ ಸೌದೆ ಒಲೆನೆ ಕತ್ತುತ್ತಿಲ್ಲ, ಏನ್ ಮಾಡನೆ? ಏನ್ ಮಾಡನೆ ಅಂದ್ರೆ ಇದೊಳೆ ಸರಿ ಐತಪ್ಪ, ಇನ್ಯಂಗ್ ಮಾಡಿ ಅಲ್ಲ ಗೊತ್ತಾಯ್ತು ನಿನ್ಗೆ. ಎದ್ದಿ ಮೊದ್ಲು ಹೋಗಿ ಅಡ್ಗೆ ಗಿಡ್ಗೆ ಮಾಡ್ಬಿಟ್ಟು ಆಮೇಲೆ ತಗೊಂಡು ಅಕ್ಕ ಬರೋದಂತಾನೆ ಬಿಟ್ಟು ಎದ್ದೆ ಹೊತ್ತೆ ಹೊಂಟೋಗಿದ್ದಲ್ಲ, ಇಲ್ಲಿ ಯಾರು ಮಾಡೋರಿದ್ರು? ಅಲ್ಲ ಕಣತೆ, ಒಂದ್ ದಿವ್ಸ ಕೆಲಸ ಮಾಡಕ್ ಆಯ್ತಿಲ್ವಾ ನೀವು? ಸರಿ ಬಿಡಿ, ಒಳ್ಳೆ ಚೆನ್ನಾಗಿದ್ ಮಾಡ್ತಾ ಇದ್ದೀರಿ ನೀವು. ಬಾಯ್ ಮೇ ಕೊಡ್ತೀನಿ. ಏನಂಗ್ ಬಾಯ್ ಮಾಡಿ ನೀನು? ಏನಂಗ್ ಬಾಯ್ ಮಾಡಿ? ಓ, ಆ ಹುಡುಗ ನಾನು ಹೇಳಕ್ಕದ ಏನ್ ಜಗಳಕ್ಕೆ ಮರೋ ಅನ್ಕೊ ಬರ್ತಾಳೆ. ಅವ್ರ ಅಪ್ಪನ ಮನೆಯಿಂದ ಬೇಕಂದಾಗ ಹೊತ್ಕೊ ಬಂದವಳೆ, ಅವಳನ್ನ ನಾನು ಹೇಳಂಗಿದ್ದದ? ನೀನೇನು ಹೊತ್ಕೊಂಡ್ ಬಂದಿದ್ದೀನಿ ನಿಮ್ಮ ಅಪ್ಪನ ಮನೆಯಿಂದ? ಏನು ವಾಗ್ದಾನ ಕಳ್ಸಿದಾಳೆ ನಿಮ್ಮ ಅವನ ಸಂತಿ? ಅದೇ ನಮ್ಮ ಅವ್ವನ್ ಸುದ್ದಿ ಮಾತಾಡಿರತ್ತೆ, ಅದಕ್ಕೆ ಹಂಗೆ ಮಾತಾಡಿರಿ ನಿಮ್ಮ ಅವ್ವನ್ ಸುದ್ದಿ. ಮಾತಾಡಿದ್ರೆ ಹಂಗೆ ಬಿಡ್ಬೇಕಾ? ಮತ್ತೆ ತಿಗ ಮುಚ್ಕೊಂಡು ಅಡುಗೆ ಮಾಡ್ಬಿಟ್ಟು ಆಮೇಲೆ ಹೋಗೋದ್ ಕಲಿ. ಅಲ್ಲ ಕಣತೆ, ಅವ್ರ ಮನೆಯಿಂದವಳು ಹೆಚ್ಚಾಗಿ ತಂದ್ಬಿಟ್ಟಾಳು ವರದಕ್ಷಿಣೆ ಅಂದ್ಬಿಟ್ಟು ಅವಳನ್ನ ಕುಣಿಸ್ಬಿಟ್ಟು ಇಕ್ಬಿಟ್ಟು ನಮ್ಮನ್ನ ಹಿಂಗೆ ಓಡಾಡ್ತೀರಲ್ಲ ನೀವು. ಅದಕ್ಕೆ ಹಂಗೆ ಬೇಡ ಬಿಡಿ, ನಮಗೆ ಭಾಗ ಕೊಟ್ಬಿಡಿ. ಯಾವ ಭಾಗವ? ಈ ಗಂಗಮ್ಮ ಇರೋ ಗಂಟ್ಲುವೆ ಭಾಗ ಗೀಗ ಕೊಡೋಳಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಮಗ ಮದುವೆ ಆಗ್ಬೇಡ್ದ, ಈಗಲೇ ಬೇರೆ ಅವ್ರೆ ಯಾರೇನು ಕೊಟ್ಟರು? ತುಂಬದ ಮನೆ ಅಂತ ಹೇಳ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊಂಡು ನನ್ನ ಸೊಸೆ ಅಂತ ಹೇಳ್ಕೊಂಡು ನಾನು ಹೆಣ್ ತರಬೇಕು ಅನ್ಕೊಂಡು ಮಾಡ್ಕೊಂಡು ಕೂತೀನಿ ಗೊತ್ತಾ? ಓ, ನೀವೆಲ್ಲ ಬೇರೆ ಆಗ್ಬಿಟ್ರೆ ಅವ್ನ ಮದುವೆ ಮಾಡೋರು ಯಾರು? ಅವನ್ನೆಲ್ಲ ಮದುವೆ ಮಾಡೋರು? ನೀವೇನೋ ನಿಮ್ಮ ನಿಮ್ಮ ಗಂಡರ ಜೊತೆ ನೀವು ಬೇರೆ ಇದ್ದು ಮಜಾ ಮಾಡ್ಕೊಂಡು ಇದ್ಬಿಡ್ತೀರಿ. ಅವ ಇದ್ರ ಮದುವೆ ಮಾಡಗಂಟ ನಾನು ಯಾವ ಭಾಗನ ಕೊಡಕ್ಕೆ ಏನೂ ಇಲ್ಲ. ಹ್ಞೂ, ಎಲ್ಲನೂ ಹೊಸಿ ಹೊಂದ್ಕೊಂಡು ನೀನೇ ಹೋಗು, ನಿನ್ಗಾರೆ ಅಭ್ಯಾಸ ಆಗದೆ ಬರ್ತಾನ ಗಿರ್ತಾನ ಅಂತ ಕಷ್ಟ ಸುಖ ಎಲ್ಲ ನೋಡಿದಿ. ಅವಳು ಗೊತ್ತಾ ನಿಮ್ಮ ನೀನು ಆರ್ಗಿತ್ತಿಗೆ? ಅವಳಿಗೇನು ಗೊತ್ತಾದತ್ತು? ಆ ಕಾಲದಿಂದ ಈ ಕಾಲ ಕಂಡು ತುಪ್ಪ ಬೆಣ್ಣೆ ತಿನ್ಕೊ ಬಂದಿರೋಳು ಅವಳು. ನೀನು ಹೆಂಗೋ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ಹಿರಿ ಸೊಸೆ ಅದಳ, ಅವಳಿಗೆ ಹಣೆ ಬರ ಬಂದಿಲ್ಲ, ನನಗೆ ಹಣೆ ಬರ ಬಂದದೆ ನೋಡಿ ಹೆಂಗ್ ಹೇಳ್ತಾ ಇದ್ದೀರಿ ಅಂದ್ಬಿಟ್ಟು. ಈಗ ಮಾತೆ ಕಡ್ಸ್ಕೊಂಡು ಕೂತ್ಕೊಂಡ್ರೆ ಇಟ್ಟೊಂದಡೆ ತಗೊಂಡು ಹಾಕ್ಬಿಡ್ತೀನಿ ಕಂಡಿದೀಯಾ? ತಗೋಬೇಲಿ ಮಾರುವ. ಏನ್ ಸಾರು ಮಾಡೋಣತೆ? ಆಲೆ ಕೊಟ್ಟನು ಅವ್ರ ಕಾಳು ಹುರಿದ್ಬಿಟ್ಟು ಹಾಕ್ಬಿಟ್ಟು ಸಾರು ಮಾಡಲೆ ಬಲೆ ಈರುಳ್ಳಿ ಟೊಮೆಟೊ ಹಣ್ಣು ಕೊಟ್ಟನು. ಅಲ್ಲ ಕಣತೆ, ನೆನೆ ದಿವಸ ವಾತಾವರಣ ನೀವು ಅಲ್ತಿಗೆ ಸಾಮಾನು ಕೊಟ್ಟಿದ್ರಲ್ಲ, ಅಲ್ತಿಗೆ ಸಾರು ಮಾಡೀನಿ. ಮಧ್ಯಾಹ್ನ ಹೊತ್ತಿಗೆ ಸಾರು ಬೇಕು ಅಂದ್ಬಿಟ್ಟು ನಿಮ್ಮ ಮಗ ಹಿರಿ ಮಗ ಬಂದ್ಬಿಟ್ಟು ಜಗಳಕ್ಕೆ ಬೀಳ್ತಾ ಕುಂತದಲ್ಲ, ನೀವು ಅಲ್ತಕ್ಕೆ ಸಾಮಾನು ಕೊಟ್ರೆ ನಾನು ಹೆಂಗೆ ಹೆಚ್ಚಾಗಿ ಸಾರು ಮಾಡಾನೆ, ಹೆಂಗತ್ತೆ ಮಾಡಾನೆ? ಗುಸಿ ಹೆಚ್ಚಾಗಿ ಸಾಮಾನು ಕೊಡಿ. ಯಾಕೆ ನೀರು ಗುದ್ದರದ್ರ ಬಂದಿದ್ದದ? ಹಾಕಾದ ಹಾಕ್ಬಿಟ್ಟು ಹೆಚ್ಚಾಗಿ ನೀರು ಉದ್ದಿ ಸಾರು ಜಾಸ್ತಿ ಮಾಡು ಅಂತ ಹೇಳಿಲ್ವ ನಿನ್ಗೆ? ಅಲ್ಲ ಕಣತೆ, ಸಾರಿಗೆ ಅಪ್ಪರ ನೀರು ಹಾಕೋರು ಸಾರು ಚಂದದ. ಓಹೋ, ಏನು ರುಚಿಕಟ್ಟಾಗೆ ತಿಂದಿ ಉಂಡಿ ಬೆಳೆದ್ಬಿಟ್ಟವಳಲ್ಲ ಅತ್ತೆ ಅಂತಾಳೆ. ತಿನ್ನಕ್ಕೆ ಇಟ್ಟಿಲ್ಲವ್ರು ಸಿಕ್ಕಿಲ್ಲ ತಿರ್ಕೆ ಬುದ್ಧಿ ಬಿಡಕ್ಕಿಲ್ಲ. ಸರಿ ಆಯ್ತು ಅತ್ತೆ, ಈಗ ಆರೆಷ್ಟೊತ್ತ ಆಗದೆ ನಿಮ್ಮ ಮಗ ಒತ್ಲಂತೆ ಅಡುಗೆ ಮಾಡ್ಕೊಬರಕ್ಕೆ ಕೇಳವ್ರೆ.
ಒಂಚೂರ ಗೊಬ್ಬರ ಗ್ಯಾಸ್ ಅದಲ್ಲ, ಅದ್ರೊಳಾರ ಅಡ್ಗೆ ಮಾಡ್ತೀನಿ. ಹ್ಞೂ, ಗ್ಯಾಸ್ ಬೇಕು, ಅದೇ ಪಾಠ ಹಾಕ್ಬಿಡು, ಕಾಳು ಮೈ ಬೆಳೆಸ್ಕೊಬಿಡು, ತಿಂದು ತಿಂದು ಮೈ ಬರ್ಸ್ಕೊ, ಮುಚ್ಕೊ ಮಾಡು. ಅದೇ ಗೊತ್ತದದು ಹುರಿದ್ಬಿಟ್ಟು ಅವರೆಕಾಳು ಹಾಕ್ಬಿಟ್ಟು ಬದನೆಕಾಯಿ ಕುದಾಕಿ ಒಂದ್ ಹೆಸ್ರು ಮಾಡು, ಮಾಡ್ಕೊಂಡು ಹೋಗಿ ಬಿರ್ನ ತಗೊಂಡೋಗು. ಇನ್ನು ಅವ್ನು ಗಿಂಜಾಡ್ತಾನೆ. ಬಾ ಬಾ, ಮರ ತಕೊಂಡು ಕೊಟ್ಟನ ಅಲ್ತ್ಕೆ, ಬಾ ಬಾ. ಸರಿ ನಡೀರತ್ತೆ, ನಡೀರಿ. ಸಾಕ್ಲೆ ಅತ್ತೆ ಕಾಳ ಒಂದ್ ಹೊತ್ಕೋ ಎರಡು ಹೊತ್ಕೋ? ಎರಡು ಹೊತ್ತು ಮಾಡು. ಅದೇ ಒಂದು ಕೇಮೆ ಒತ್ತೊತ್ಕೋ ಸಾರು ಮಾಡ್ಕೊ ಕುತ್ಕೊಂಡಿಯಾ? ಅತ್ತೆ ಇನ್ನೊಸಿ ಹಾಕಿ ಅತ್ತೆ. ಇನ್ನ ಕೊಡು, ತಿನ್ಕ ತಿನ್ಕ ಕುತ್ಕೊಂಬಿಡಿ. ತಕೋ, ಒಂದು ಈರುಳ್ಳಿ ಸಾಕಲ್ವಾ? ಒಂದು ಈರುಳ್ಳಿ ಹಾಕು, ಒಂದು ಬೆಳ್ಳುಳ್ಳಿ ಹಾಕು, ಒಂದು ಟೊಮೆಟೊ ಹಾಕು. ತಕೋ, ಖಾರ ದುಡಿ ಇಷ್ಟ ಸಾಕ. ಇನ್ನು ಇನ್ನೇನು ಬೇಡ, ಒಂದೇ ಒಂಚೂರು ಎಣ್ಣೆ ಆಮೇಲೆ ಕೊಟ್ಟನು ಹೋಗು. ಅತ್ತೆ ತಲೆಗೆ ಎಣ್ಣೆ ಹಾಕಿ 15 ಸಾಗದೆ ಒಂಚೂರು ಕೊಬ್ಬರಿ ಎಣ್ಣೆ ಕೊಡತ್ತೆ ತಲೆಗೆ ಹಾಕೊಳಕ್ಕೆ. ಹಾಂ, ತೋರಿಸ್ಕೊ ನಿಮ್ಮ ಅಪ್ಪನ ಹೊಟ್ಟೆ ಇಂದ. ನಿಮ್ಮ ಅಪ್ಪನ ಹೊಟ್ಟೆ ಇರ್ತಾವೆ, ಒಂದು ಕೊಬ್ಬರಿ ಎಣ್ಣೆ ತಂದು ಕೊಡಕ್ಕಾಗಿಲ್ವ ಅವರು? ಸರಿಯಾಗಿ ಹೇಳ್ತಾ ಇದೀನಿ ನೀನುವೇ, ಅವಳೆಂಗೆ ತೋರ್ಸ್ಕೊಂಬಿಡಿಕೊಂಡಿದ್ದಳು. ನೀನು ಸರಿ ಬಿಡು. ಮತ್ತೆ ಅವ್ರಿಗೇನು ನನಗೇನಂತೆ ಕೊಟ್ಟರು? ಒಳ್ಳೆ ಸರಿ, ನೀನು ಇಲ್ಲ ಹೋಗು, ಕೊಬ್ಬರಿ ಎಣ್ಣೆ ಗಿಬ್ಬರಿ ಎಣ್ಣೆ ಕೇಳಬೇಡ ನೀನು. ಹೇಳ್ತಾರ ನಾನು ಅದೇ ಸರಿ. ಏನು 15 ದಿವ್ಸಕ್ಕೂ 15 ದಿವ್ಸಕ್ಕೂ ಎಣ್ಣೆ ಕೊಟ್ಬಿಡ್ತೀನಿ. ಇರೋ ಬರೋದೆಲ್ಲ ನೀವು ಏನು ಉಯ್ಕೊಂಡು ತಲೆ ಮಾರುದ ಬೆಳೆಸ್ಕೋಬೇಕೇನು ಅವಳು? ಯಾರು ನೋಡ್ಬೇಕು ಕಣೆ. ಅತ್ತೆ ತಲೆ ಸಿಕ್ಕಟ್ಕೊಂಡದೆ ಒಂಚೂರು ಕೊಡತ್ತೆ. ಬಾಯಿ ಮುಚ್ಕೊಂಡು ಹೋಗು, ಅದೇನು ನೋಡೋಗು ಹೋಗಿ. ಸೋಪ್ ಎಷ್ಟಾಗ್ತೆ ಬಟ್ಗೆ? 1.5 ಆಗ್ತೆ ಕಣತ್ತೆ. ಅಲಲಲಲ, ಮನೆ ಉದ್ಧಾರ ಮಾಡಿ, ಮನೆ ಉದ್ಧಾರ ಮಾಡಿ ಯಾಕೆ ಕೊಡಿಸ್ಬಿಡ್ತೀಯ ನಿನ್ನ ಮನೆ ಕತ್ತು ಹೋಗು. ನೀನು ಉದ್ಧಾರ ಮಾಡಿದಾಗ ನಾನು ನೋಡ್ಕೊತೀನಿ. ಅಲ್ಲ, ಒಂದು ವರ್ಷ ಸೋಪ್ ಹಾಕುದ್ಲಂತೆ. ಅಯ್ಯಪ್ಪ, 6 ತಿಂಗಳು ಬರುತ್ತಲ್ಲ ಒಂದು ವರ್ಷ ಸೋಪು. ಅಲ್ಲ, ಕೊಳೆಯ ಕುಂತಿದ್ದು ಉಜ್ಬೇಡ್ದಾಗಿತ್ತ, ನೀರೊಳಗೆ ಕಚ್ ಕಚ್ಕೊಂಡ್ ತರ್ಬೇಕಾಗಿತ್ತ ನಾನು. ತಿರ್ಕ ಮಾತಾಡ ನೀನು, ಮನೆ ಉದ್ಧಾರ ಮಾಡಕ್ಕೆ ಹೋಗು ನೀನು, ಹೋಗು, ತಟ ತಟ ಮಾಡೋ ಅಡುಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.